ಶಿಕ್ಷೆ ಎಷ್ಟು ಕೊಟ್ಟರು ಅದು ಕಡಿಮೆನೆ. ಯಾರ ಗೋವಿನ ಕೆಚ್ಚಲನ್ನು ಇವರು ತುಂಡು ಮಾಡಿದ್ರು ಆ ವ್ಯಕ್ತಿ ಹತ್ರ ಕೇಳಿದಾಗ ಅವರೇ ಒಂದು ಉತ್ತರ ಕೊಟ್ಟಿದ್ರು, ಅಂತ ವ್ಯಕ್ತಿಗಳನ್ನು ನಮಗೆ ಕೊಡಿ.
ಪೊಲೀಸ್ ಇಲಾಖೆ ಮತ್ತು ಈ ಕರ್ನಾಟಕ ಸರ್ಕಾರ ಈ ಗೋಹತ್ಯೆ ಏನು ಮಾಡ್ತಾ ಇದ್ದಾರೆ ಅವರನ್ನು ಹಿಡಿದು ಜೈಲಿಗಟ್ಟಿಸುವ ಕೆಲಸವನ್ನು ಮಾಡಿ.
ಇಂಥ ದುಷ್ಕೃತ್ಯ ಮಾಡುವವರಿಗೆ ನಮ್ಮ ಸರ್ಕಾರ ಸಹಾಯ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇಲ್ಲದಿದ್ರೆ ಈಗಾಗಲೇ ಇದರ ಹಿಂದಿರುವಂತಹ ದುಷ್ಟ ಶಕ್ತಿಗಳನ್ನು ಹಿಡಿಯುವಂತ ಪ್ರಯತ್ನವನ್ನು ಮಾಡ್ಬೋದಿತ್ತು.
ಹರಿಮೆಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, ರಿತಮ್ ಕನ್ನಡಕ್ಕೆ ಸ್ವಾಗತ. ನಾವು ತಾಯಿ, ಮಾತೆ ಅಥವಾ ದೇವರ ರೂಪದಲ್ಲೇ ಕಾಣುವ ಗೋವಿನ ಮೇಲೆ ದಿನದಿಂದ ದಿನಕ್ಕೆ ಅಮಾನುಷ ಕೃತ್ಯಗಳು ಹೆಚ್ಚಾಗ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ಗೋವಿನ ಕೆಚ್ಚಲನ್ನು ಕತ್ತರಿಸಿದ ಪ್ರಕರಣಗಳು ಈ ಮಾಸುವ ಮುನ್ನವೇ ಮತ್ತೊಮ್ಮೆ ಈಗ ಗೋವಿನ ಬಾಲನ್ನು ಕತ್ತರಿಸಿದ ಪ್ರಕರಣ. ಗೋವುಗಳ ಮೇಲೆ ಅಮಾನುಷ ಕೃತ್ಯಗಳು ದಿನದಿಂದ ದಿನಕ್ಕೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ಮಂಗಳೂರಿನಲ್ಲಿ ಪ್ರತಿಭಟನೆ ಕೂಡ ನಡೀತಾ ಇದೆ. ನಾವು ಈ ಬಗ್ಗೆ ನೋಡ್ಕೊಂಡ್ ಬರೋಣ ಬನ್ನಿ. ಸರ್, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಈ ಗೋವುಗಳ ಮೇಲೆ ಅಮಾನುಷ ಕೃತ್ಯಗಳು ಹೆಚ್ಚಾಗ್ತಾ ಇದೆ, ಇದರ ಬಗ್ಗೆ ಏನ್ ಹೇಳ್ತೀರಿ?
ಇದು ಈಗ ಮಾತ್ರ ಅಲ್ಲ, ಪ್ರತಿ ಸಲ ಇಲ್ಲಿ ಒಂದು ಸರ್ಕಾರ ಬದಲಾವಣೆ ಆದಾಗ, ವಿಶೇಷವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಇದು ಕೃತ್ಯ ನಿರಂತರವಾಗಿ ಆಗ್ತಾ ಇದೆ. ಆದ್ರೆ ದುರಾದೃಷ್ಟ ಏನಂದ್ರೆ ಈ ರೀತಿಯ ಘಟನೆ ಆದಾಗ ಯಾರಿಗೂ ಕೂಡ ಸೂಕ್ತವಾದ ಶಿಕ್ಷೆಯನ್ನು ಕೊಡುವಂತ ಕೆಲಸ ಈ ಸಮಾಜದಿಂದ ಆಗ್ತಾ ಇಲ್ಲ ಅಂತ ನಮಗೆ ಅನಿಸ್ತಾ ಉಂಟು.
ಸರ್, ಇಂತಹ ಕೃತ್ಯಗಳನ್ನು ಮಾಡುವವರಿಗೆ ಯಾವ ರೀತಿಯ ಶಿಕ್ಷೆ ಆಗ್ಬೇಕಂತ ನಿಮ್ಗೆ ಅನಿಸುತ್ತೆ?
ಶಿಕ್ಷೆ ಎಷ್ಟು ಕೊಟ್ಟರು ಅದು ಕಡಿಮೆನೆ. ಪ್ರಾಯಶಃ ಅಲ್ಲಿ ಯಾರ ಗೋವಿನ ಕೆಚ್ಚಲನ್ನು ಇವರು ತುಂಡು ಮಾಡಿದ್ರು ಆ ವ್ಯಕ್ತಿ ಹತ್ರ ಕೇಳಿದಾಗ ಅವರೇ ಒಂದು ಉತ್ತರ ಕೊಟ್ಟಿದ್ರು, ಅಂತ ವ್ಯಕ್ತಿಗಳನ್ನು ನಮಗೆ ಕೊಡಿ, ನಮಗೆ ಒಪ್ಪಿಸಿ ಬಿಡಿ, ನೀವು ಸರ್ಕಾರದಿಂದ ಏನು ಆಗುದಿಲ್ಲ, ನಾವೇ ಅವರಿಗೆ ಸೂಕ್ತವಾದ ಉತ್ತರ, ಸೂಕ್ತವಾದ ಅವರಿಗೆ ಶಿಕ್ಷೆಯನ್ನು ನಾವು ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೂ ಇವತ್ತಿನ ದಿನದಲ್ಲಿ ಅದು ಆಗುದಿಲ್ಲ. ಆದ್ರೂ ಮುಂದೆ ಎಂದಿಗೂ ಕೂಡ ಈ ರೀತಿ ಕೃತ್ಯ ಆಗದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಸರ್ಕಾರಕ್ಕಿದೆ. ಆ ರೀತಿಯ ಶಿಕ್ಷೆ ಕಾನೂನಿನ ಮುಖಾಂತರ ಇವರಿಗೆಲ್ಲರಿಗೂ ಆಗ್ಬೇಕು. ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ರು, ಏನೇನೋ ಹೇಳಿದ್ರು. ಮತ್ತೆ ಮೂರು ಗೋವುಗಳ ಕೆಚ್ಚಲನ್ನು ಒಬ್ಬನೇ ಬಂದು ತುಂಡು ಮಾಡಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದರ ಬಗ್ಗೆ ಸೂಕ್ತವಾದ ತನಿಖೆ ಆಗ್ಬೇಕು. ಸರಿಯಾಗಿ ಯಾರೆಲ್ಲ ನಿಜವಾಗಿ ಮಾಡಿದಾರಾ, ಇವತ್ತು ಯಾರನ್ನು ಇವತ್ತು ಮುಂದೆ ಇಡ್ತಾ ಇದ್ದಾರಾ, ಅವನು ಕೇವಲ ಒಂದು ಡಮ್ಮಿ ಪೀಸ, ಇದರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕಾಗಿದೆ.
ನಮ್ಮ ತಾಯಿಗೆ ಸಮಾನಂತ ಗೋಹತ್ಯೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಹೊರತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಉಂಟು. ಅಂಕೋಲದಿಂದ ಹಿಡಿದು ಮೈಸೂರು ತನಕ ಈ ಕಾರ್ಯಕ್ರಮ, ಈ ಗೋಹತ್ಯೆ ಮಾಡ್ತಾ ಇದ್ದಾರೆ. ಇವರಿಗೆ ಏನಾದರೂ ಸ್ಪಷ್ಟ ಒಂದು ಸಂದೇಶ ಕೊಡಬೇಕು ಅನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಪೊಲೀಸ್ ಇಲಾಖೆ ಇದರ ಮೇಲೆ ಕಠಿಣವಾದಂತಹ ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು ಕೈ ಎತ್ತಿಕೊಳ್ಳುವಂತಹ ಪೂರ್ಣ ಪ್ರಮಾಣದಲ್ಲಿ ನಾವು ಇಳಿದು ನಾವು ಕೈ ಎತ್ತಿಕೊಳ್ಳಬೇಕಂತ ಅನಿವಾರ್ಯತೆ ಇದ್ದೇ ಇರುತ್ತದೆ. ಆದ ಕಾರಣ ತಾವು ಪೊಲೀಸ್ ಇಲಾಖೆ ಮತ್ತು ಈ ಕರ್ನಾಟಕ ಸರ್ಕಾರ ಈ ಗೋಹತ್ಯೆ ಏನು ಮಾಡ್ತಾ ಇದ್ದಾರೆ ಅವರನ್ನು ಹಿಡಿದು ಜೈಲಿಗಟ್ಟಿಸುವ ಕೆಲಸವನ್ನು ಮಾಡಿ. ಮುಂದಿನ ದಿವಸದಲ್ಲಿ ಇದರ ಮೇಲೆ ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ನಾವು ಬಜರಂಗದಳದ ಕಾರ್ಯಕರ್ತವೇ ಇನ್ನು ಮುಂದೆ ಗೋಹತ್ಯೆ ಎಲ್ಲೆಲ್ಲಿ ಮಾಡ್ತಾರೆ ಅವರಿಗೆ ವಿರುದ್ಧವಾದಂತಹ ಎಚ್ಚರಿಕೆಯನ್ನು ಕೊಡುವ ಎಲ್ಲ ಸಿದ್ಧತೆಯು ಬಜರಂಗದಳದ ಕಾರ್ಯಕರ್ತರು ಮಾಡ್ತಾರೆ. ಅದಕ್ಕೆ ಮೊದಲಾಗಿ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದಂತ ನಮ್ಮ ಅಭಿಪ್ರಾಯ.
ಇಂತಹ ಕೃತ್ಯಗಳು ಹೆಚ್ಚಾಗ್ಲಿಕ್ಕೆ ಕಾರಣ ಏನಂತ ಹೇಳ್ತೀರಾ? ಸರ್ಕಾರದ ನಿರ್ಲಕ್ಷ್ಯತನವ ಏನಂತ ಅನಿಸ್ತದೆ?
100ಕ್ಕೆ 100% ಸರ್ಕಾರದ ನಿರ್ಲಕ್ಷ್ಯತನ. ಯಾಕೆ ಅಂತ ಕೇಳಿದರೆ ಇದಕ್ಕೆ ಮೊದಲು ಬಿಜೆಪಿ ಸರ್ಕಾರ ಇತ್ತು, ಆಗ ಇಷ್ಟಾಗ್ತಾ ಇರಲಿಲ್ಲ. ನೀವು ನೋಡಿರ್ಬೋದು, ನೀವೇ ನೋಡಿರ್ಬೋದು, ನಿಮ್ಮ ಮಾಧ್ಯಮದಲ್ಲಿ ನೀವು ಪ್ರಸಾರ ಮಾಡಿದ್ದೀರಿ. ಇಲ್ಲಿ ಮಂಗಳೂರಲ್ಲಿ ಸುರತ್ಕಲ್ಲಿಂದ ಹಿಡಿದು ಬಂಟ್ವಾಳ, ಸುರತ್ಕಲ್, ಮೂಡುಬಿದ್ರೆ ಎಲ್ಲಾ ಜಾಗದಲ್ಲಿ ಆಗ್ತಾ ಇದೆ. ಇದರ ಉದ್ದೇಶ ಏನು? ತಡೀಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತ ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ತಡೀಲಿಕ್ಕೆ ಸಾಧ್ಯ ಇದೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ಈ ಸರ್ಕಾರ ಬಿಡುವುದಿಲ್ಲ.
ಇದು ನಿಜವಾಗಿ ಎಲ್ಲರೂ ವಿರೋಧಿಸುವಂತ ಒಂದು ಸಂಗತಿ. ನಮ್ಮ ಸರ್ಕಾರ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು, ಆದರೆ ಅದು ಕಣ್ಣು ಮುಚ್ಚಿ ಕೂತಿದೆ. ಅವರಿಗೆ ಒಂದು ವಿಧದಲ್ಲಿ ಹೇಳುವುದಾದ್ರೆ ನಮ್ಮ ಇಂಥ ದುಷ್ಕೃತ್ಯ ಮಾಡುವವರಿಗೆ ನಮ್ಮ ಸರ್ಕಾರ ಸಹಾಯ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇಲ್ಲದಿದ್ರೆ ಈಗಾಗಲೇ ಇದರ ಹಿಂದಿರುವಂತಹ ದುಷ್ಟ ಶಕ್ತಿಗಳನ್ನು ಹಿಡಿಯುವಂತ ಪ್ರಯತ್ನವನ್ನು ಮಾಡ್ಬೋದಿತ್ತು. ಆದ್ರೆ ಅದರ ಬದಲಿಗೆ ಯಾರೋ ಒಬ್ಬನಿಗೆ ನನ್ನ ಅನಿಸಿಕೆ ಪ್ರಕಾರ ಹಣ ಕೊಟ್ಟು ಯಾವುದೋ ಒಬ್ಬ ಉತ್ತರ ಕನ್ನಡದ ಉತ್ತರ ಭಾರತವನ್ನು ಹಿಡಿದು ಜೈಲಿಗೆ ಆಗುವಂತ ಒಂದು ಕಣ್ಣೊರೆಸುವಂತ ಕೆಲಸ ಮಾಡಿದ್ದಾರೆ.